ತಾಲೂಕಿನ ಎಲ್ಲೆಡೆ ಡೆಂಗ್ಯೂ ರೋಗ ವ್ಯಾಪಕವಾಗಿ ಹಬ್ಬುತ್ತಿದೆ. ಪ್ರತಿ ವೈದ್ಯರು ಪರಿಸ್ಥಿತಿ ನಿಭಾಯಿಸುವ ಸಲುವಾಗಿ ತಮ್ಮ ತಮ್ಮ ಕೇಂದ್ರಗಳಲ್ಲಿ ಉಪಸ್ಥಿತರಿದ್ದು ರೋಗಿಗಳಿಗೆ ಲಭ್ಯವಿರಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ್ ವೈದ್ಯರಿಗೆ ಸೂಚಿಸಿದರು. ಅವರು ಸೋಮವಾರ ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದ ಆರೋಗ್ಯ ಸುರಕ್ಷಾ ಸಮಿತಿ ಸಭೆಯಲ್ಲಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಡೆಂಗ್ಯೂ ಪ್ರಮಾಣ ಜಾಸ್ತಿ ಇದೆ. ಹೀಗಾಗಿ ವೈದ್ಯರು ಆಸ್ಪತ್ರೆಯಲ್ಲಿ ಇಲ್ಲದಿದ್ದರೆ ರೋಗಿಗಳು ಸಮಸ್ಯೆ ಎದುರಿಸಬೇಕಾಗುತ್ತದೆ. ಬನವಾಸಿ ಆಸ್ಪತ್ರೆಯ ಹೊರತಾಗಿ ತಾಲೂಕಿನ ಬೇರಾವ ಗ್ರಾಮೀಣ ಆಸ್ಪತ್ರೆಯಲ್ಲೂ ವೈದ್ಯರು ಅಲ್ಲೇ ವಾಸ್ತವ್ಯ ಮಾಡುತ್ತಿಲ್ಲ. ಸರ್ಕಾರ ವೈದ್ಯರ ಮನೆ ಬಾಡಿಗೆ ಹಣ ನೀಡುತ್ತಿದ್ದರೂ ವೈದ್ಯರು ಆಸ್ಪತ್ರೆಯಲ್ಲಿ ಸಿಗದಂತಾಗಿದೆ. ಹೀಗಾಗಿ ಪ್ರತಿದಿನ ಆಸ್ಪತ್ರೆಯ ನಿಗದಿತ ಸಮಯವಾದ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ವೈದ್ಯರು ಆಸ್ಪತ್ರೆಯಲ್ಲಿ ಇರಬೇಕು. ಆ ಬಳಿಕ ತುರ್ತು ಸ್ಥಿತಿ ಬಂದರೆ ಆಸ್ಪತ್ರೆಗೆ ಬಂದು ನಿಭಾಯಿಸಬೇಕು ಎಂದು ಸೂಚಿಸಿದರು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೂರ ನಲವತ್ತೊಂಬತ್ತು ಸಿಬ್ಬಂದಿ ಇದ್ದರೂ ಸ್ವಚ್ಛತೆಯ ಕೊರತೆ ಕಾಣಿಸುತ್ತಿದೆ. ವೈದ್ಯರು ಹೊರಗಡೆ ಅಂಗಡಿಗೆ ಔಷಧಿ ಚೀಟಿ ಬರೆದುಕೊಡುತ್ತಿದ್ದಾರೆ. ಕೆಲ ವೈದ್ಯರ ಮೇಲೆ ಲಂಚ ಪಡೆಯುವ ಆರೋಪ ಕೇಳಿಬರುತ್ತಿದೆ. ಬಡವರು ಮತ್ತು ಆರ್ಥಿಕ ದುರ್ಬಲರೇ ಸರ್ಕಾರಿ ಆಸ್ಪತ್ರೆಗೆ ಬರುತ್ತಾರೆ. ಅವರಿಂದಲೇ ಹಣ ಕೇಳಿದರೆ ಹೇಗೆ? ಆಸ್ಪತ್ರೆಯಲ್ಲಿ ಒಬ್ಬರನ್ನೊಬ್ಬರು ದೂಷಿಸುವ ಪದ್ಧತಿ ಬೆಳೆದು ಬಂದಿದೆ. ವೇತನದ ಹೊರತಾಗಿ ತುರ್ತು ಸ್ಥಿತಿ ನಿಭಾಯಿಸುವ ಸಲುವಾಗಿ ಪ್ರತಿ ವೈದ್ಯರಿಗೆ ಸರ್ಕಾರ ನಲವತ್ತೈದು ಸಾವಿರ ರೂಪಾಯಿ ಮಾಸಿಕ ಹೆಚ್ಚು ಹಣ ನೀಡುತ್ತಿದೆ. ಇಷ್ಟಾದರೂ ಆಸ್ಪತ್ರೆಯ ಸ್ಥಿತಿ ಉತ್ತಮವಾಗಿಲ್ಲ ಎಂದಾದರೆ ಅದನ್ನು ಸಹಿಸಲು ಸಾಧ್ಯವಿಲ್ಲ ಎಂದರು. ಇದಕ್ಕೆ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಜಾನನ್ ಭಟ್ ಸ್ಪಷ್ಟನೆ ನೀಡಿ, ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಡ್ಯೂಟಿ ಡಾಕ್ಟರ್ ಇದ್ದೇ ಇರುತ್ತಾರೆ. ಯಾವುದೇ ವೇಳೆಯಲ್ಲಿಯೂ ರೋಗಿಗಳು ಆಗಮಿಸಿದರೂ ಅವರನ್ನು ನಿರ್ಲಕ್ಷಿಸಿಲ್ಲ. ಆಸ್ಪತ್ರೆಯಲ್ಲಿ ಫಿಸಿಷಿಯನ್ ವೈದ್ಯರಿಲ್ಲದ ಕಾರಣ ವಿಷ ಕುಡಿದ ಪ್ರಕರಣಗಳನ್ನು ಮಾತ್ರ ಅನಿವಾರ್ಯವಾಗಿ ಹೊರಗಡೆ ಶಿಫಾರಸು ಮಾಡಿದ್ದೇವೆ. ಪೋಕ್ಸೋ ಪ್ರಕರಣಗಳನ್ನು ಗ್ರಾಮೀಣ ಅಥವಾ ಸ್ಥಳೀಯ ಆಸ್ಪತ್ರೆಯಲ್ಲಿಯೇ ಪರೀಕ್ಷೆ ನಡೆಸಬಹುದಾಗಿದ್ದರೂ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಕಳುಹಿಸಿಕೊಡುತ್ತಿದ್ದಾರೆ. ಈ ಪ್ರಕರಣ ಪರೀಕ್ಷಿಸಲು ಮಹಿಳಾ ವೈದ್ಯರೇ ಅಗತ್ಯವಾಗಿರುವುದು ಸಮಸ್ಯೆಯಾಗಿದೆ ಎಂದರು. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್, ಆಸ್ಪತ್ರೆಯಲ್ಲಿ ಖಾಲಿ ಇರುವ ಕಣ್ಣಿನ ವೈದ್ಯರು ಮತ್ತು ಫಿಸಿಷಿಯನ್ ವೈದ್ಯರ ಹುದ್ದೆಯನ್ನು ಶೀಘ್ರವಾಗಿ ತುಂಬಿಕೊಳ್ಳಲಾಗುವುದು. ಆಸ್ಪತ್ರೆಗೆ ಅಗತ್ಯವಿರುವ ಇನ್ನೊಂದು ಆಂಬ್ಯುಲೆನ್ಸ್ ಶೀಘ್ರದಲ್ಲಿ ನೀಡಲಿದ್ದೇವೆ. ಆಸ್ಪತ್ರೆಗೆ ಪ್ರತಿದಿನ ಮೂವತ್ತು ಸಾವಿರ ಲೀಟರ್ ನೀರು ಅಗತ್ಯವಿದೆ. ಸೂಕ್ತ ಪ್ರಮಾಣದ ಬೋರ್ವೆಲ್ ಕೊರೆಸಿ ನೀರಿನ ಸಮಸ್ಯೆ ಬಗೆಹರಿಸಲಾಗುವುದು ಎಂದರು. ಆರೋಗ್ಯ ಸುರಕ್ಷಾ ಸಮಿತಿ ಪ್ರಮುಖರಾದ N V Naik, Srinivas Naik, R Y Khan, Girija Ramanna, Jagadish Gowda ಮುಂತಾದವರು ಇದ್ದರು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಬಗ್ಗೆ ಸಾರ್ವಜನಿಕರಿಂದ ಜಾಸ್ತಿ ಪ್ರಮಾಣದಲ್ಲಿ ದೂರು ಕೇಳಿಬರತೊಡಗಿದೆ. ಪ್ರತಿ ದೂರನ್ನು ಪರಿಶೀಲಿಸಿ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು ಮತ್ತು ಸಾರ್ವಜನಿಕರಿಂದ ದೂರು ಬರುವಂತಾಗಬಾರದು ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಕರ್ನಾಟಕ ಜಾನಪದ ಪರಿಷತ್ತು ತನ್ನ ಎಲ್ಲ ನಗರ ಕೇಂದ್ರಿತ ಜಾನಪದೀಯ ಚಟುವಟಿಕೆಗಳನ್ನು ಜಿಲ್ಲಾ ಮಟ್ಟಕ್ಕೆ ಕೊಂಡೊಯ್ಯುವ ಸಲುವಾಗಿ ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾ ಸಮಿತಿಗಳನ್ನು ರಚಿಸಿದ್ದು, ಇತರ ಜಿಲ್ಲೆಗಳಿಗಿಂತ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಜಿಲ್ಲಾ ಘಟಕ ರಚಿಸಲು ಮುಂದಾಗಿದೆ ಎಂದು ಸ್ಕೊಡ್ವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಹಾಗೂ ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ತಿಳಿಸಿದರು. ಅವರು ಸೋಮವಾರ ಸ್ಕೊಡ್ವೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬುಡಕಟ್ಟು ಅಧ್ಯಯನ ಹಾಗೂ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿರುವ ಸ್ಕೊಡ್ವೆಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕನಾದ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ರಾಮನಗರದ ಬಳಿ ಸುಮಾರು ಹದಿನೈದು ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ ಜಾನಪದ ಲೋಕವು ಕನ್ನಡ ನಾಡಿನಲ್ಲಷ್ಟೇ ಅಲ್ಲದೆ ಭಾರತದಲ್ಲೇ ಅತ್ಯಂತ ಅಪರೂಪದ ವೈಶಿಷ್ಟ್ಯಗಳಿಂದ ಕೂಡಿದ ಬೃಹತ್ ಸಾಂಸ್ಕೃತಿಕ ಕೇಂದ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಾಡಿನ ಗ್ರಾಮೀಣ ಮತ್ತು ಜನಪದ ಸಂಸ್ಕೃತಿಯನ್ನು ನಿರಂತರವಾಗಿ ಪೋಷಿಸಿಕೊಂಡು ಬರುತ್ತಿರುವ ರಾಜ್ಯದ ಏಕೈಕ ಸಂಸ್ಥೆ ಎಂಬ ಕೀರ್ತಿಗೆ ಪಾತ್ರವಾಗಿದೆ. ಕನ್ನಡ ನಾಡಿನ ಜಾನಪದ ಪರಂಪರೆಯ ಸಂವರ್ಧನೆ, ಪ್ರಸರಣ, ದಾಖಲಾತಿ ಮತ್ತು ಪ್ರಚಾರಗಳನ್ನು ಪ್ರಧಾನ ಆಶಯನ್ನಾಗಿರಿಸಿಕೊಂಡು ಜಾನಪದ ಕ್ಷೇತ್ರದಲ್ಲಿ ಅಮೂಲ್ಯವಾದ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಪ್ರಸ್ತುತ ಪ್ರೊಫೆಸರ್ ರಾಮಚಂದ್ರೇಗೌಡ ರಾಜ್ಯಾಧ್ಯಕ್ಷರಾಗಿದ್ದು, ಹಂಪಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಬೋರಲಿಂಗಯ್ಯ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
ಅತ್ಯಂತ ದೊಡ್ಡ ಹೆಸರು. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ನಮ್ಮ ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ರಾಮನಗರದ ಬಳಿಯಲ್ಲಿ ಅಲ್ಲಿ ಜಾನಪದ ಲೋಕ ಎಂಬ ಒಂದು ದೊಡ್ಡ ಸಾಂಸ್ಕೃತಿಕ ಕೇಂದ್ರವನ್ನು ಆರಂಭಿಸೋದ್ರ ಮೂಲಕ ಇವತ್ತು ಜಾನಪದ ಪರಿಷತ್ ರಚನೆ ಆಗಿರೋದನ್ನು ನಾವು ನೋಡ್ತೀವಿ. ಈ ಜಾನಪದ ಪರಿಷತ್ತು ದೇಶದಲ್ಲಿಯೇ ಅತ್ಯಂತ ವಿಶಿಷ್ಟವಾದಂಥ ಸಂಸ್ಥೆ ಅಂತ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಒಂದು ಸಂಸ್ಥೆಯ ಮೂಲಕ, ಅಂದರೆ ಜಾನಪದ ಕರ್ನಾಟಕ ಜಾನಪದ ಪರಿಷತ್ತಿನ ಮೂಲಕ ಹಲವಾರು ಜಾನಪದೀಯ ಕಲೆಗಳನ್ನು ಪ್ರೋತ್ಸಾಹಿಸುವಂಥದ್ದು, ಕಲಾವಿದರನ್ನು ಗುರುತಿಸುವಂಥದ್ದು, ಅಧ್ಯಯನಗಳನ್ನು ಕೈಗೊಳ್ಳುವಂಥದ್ದು ಮತ್ತು ಕಲಾವಿದರಿಗೆ ಬೇಕಾಗುವಂಥ ಪೂರಕ ವಾತಾವರಣ ನಿರ್ಮಾಣ ಮಾಡುವಂಥದ್ದು, ಈ ಜಾನಪದ ಕಲೆ ಮತ್ತು ಇದರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಪೂರಕ ವಾತಾವರಣ ನಿರ್ಮಾಣ ಮಾಡೋದ್ರ ಮೂಲಕ ಅಧ್ಯಯನಕ್ಕೆ ಬೇಕಾದಂಥ ಎಲ್ಲ ಪರಿಕರಗಳನ್ನು ಒದಗಿಸುವಂಥದ್ದು, ಈ ನಮ್ಮ ನೆಲದ ಸಂಸ್ಕೃತಿಯನ್ನು ಕಟ್ಟಿ ನಿಲ್ಲಿಸುವಂಥ ಕೆಲಸವನ್ನು ಮಾಡೋದಕ್ಕೆ ಜಾನಪದ ಪರಿಷತ್ ಕೆಲಸ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಾನಪದ ಚಟುವಟಿಕೆಗಳನ್ನು ಸಕ್ರಿಯಗೊಳಿಸುವ ಉದ್ದೇಶದಿಂದ ಉತ್ತರ ಕನ್ನಡ ಜಿಲ್ಲೆಯ ಸಮಿತಿಯನ್ನು ರಚನೆ ಮಾಡುವಂಥದ್ದು ಮತ್ತು ತಾಲೂಕು ಸಮಿತಿಯನ್ನು ರಚನೆ ಮಾಡೋದಕ್ಕೆ ನಾವು ಮುಂದಾಗ್ತಾ ಇದ್ದೇವೆ. ಇಂಥ ಒಂದು ಉದ್ದೇಶವನ್ನು ಸಾರ್ವಜನಿಕರಿಗೆ, ಕಲಾವಿದರಿಗೆ ಜ ಮತ್ತು ಸಾಹಿತಿಗಳಿಗೆ ತಿಳಿಸಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಪ್ರೆಸ್ ಮೀಟನ್ನು ನಾವು ಇಲ್ಲಿ ಆಯೋಜಿಸಿದ್ದೇವೆ.
ಕೈಗೊಂಡಿರುವಂಥ ನಮ್ಮ ಬೇರೆ ಬೇರೆ ಬುಡಕಟ್ಟು ಅಧ್ಯಯನಗಳು, ಜಾನಪದೀಯ ಚಟುವಟಿಕೆಗಳು ಮತ್ತು ಸಾಮಾಜಿಕ ಕ್ಷೇತ್ರವನ್ನು ಗಮನಿಸಿ ನನ್ನನ್ನು ಉತ್ತರ ಕನ್ನಡ ಜಿಲ್ಲೆಯ ಜಾನಪದ ಕರ್ನಾಟಕ ಜಾನಪದ ಪರಿಷತ್ತಿನ ಜಿಲ್ಲಾಧ್ಯಕ್ಷನಾಗಿ ರಾಜ್ಯ ಘಟಕ ನೇಮಕ ಮಾಡಿದೆ. ಈಗಾಗಲೇ ಚುನಾವಣೆ ಇದ್ದಿದ್ದರಿಂದ ನಾವು ಈ ಒಂದು ಚಟುವಟಿಕೆಗಳನ್ನು ಸ್ಥಗಿತ ಮಾಡಿದ್ವಿ. ಈಗ ಎಲ್ಲ ಹಂತ ಮುಗಿದಿರೋದ್ರಿಂದ ಇನ್ನು ಮುಂದಿನ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಇದರ ಮೊದಲನೇ ಅಂಗವಾಗಿ ಜಿಲ್ಲಾ ಸಮಿತಿಯನ್ನು ಒಂದು ರಚನೆ ಮಾಡ್ತೇವೆ ಮತ್ತು ಎಲ್ಲ ತಾಲೂಕುಗಳಲ್ಲೂ ಕೂಡ ತಾಲೂಕು ಸಮಿತಿಯನ್ನು ನಾವು ರಚನೆ ಮಾಡ್ತೇವೆ.
ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಬುಡಕಟ್ಟು, ಜಾನಪದ ಹಾಗೂ ಜನಾಂಗೀಯ ಅಧ್ಯಯನ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಪರಿಗಣಿಸಿ ಜಿಲ್ಲೆಯ ಗ್ರಾಮೀಣ ಜಾನಪದ ಸಂಸ್ಕೃತಿಯನ್ನು ಪೋಷಿಸುವ ಪರಂಪರೆಯ ಸಂವರ್ಧನೆ, ಪ್ರಸರಣ, ದಾಖಲಾತಿ ಮತ್ತು ಪ್ರಚಾರಗಳ ಪ್ರಮುಖ ಆಶಯವನ್ನು ಇರಿಸಿಕೊಂಡು ಜಾನಪದ ಕ್ಷೇತ್ರಕ್ಕೆ ಅಮೂಲ್ಯ ಸೇವೆಗಳನ್ನು ಒದಗಿಸುವ ಉದ್ದೇಶದಿಂದ ನನ್ನನ್ನು ಆಯ್ಕೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜನಪದೀಯ ಚಟುವಟಿಕೆಗಳನ್ನು ಅತ್ಯಂತ ಕ್ರಿಯಾಶೀಲಗೊಳಿಸುವ ಉದ್ದೇಶದಿಂದ ಸಾಹಿತಿಗಳು, ಜಾನಪದ ಕಲಾವಿದರು, ಜಾನಪದ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಸಂಘ ಸಂಸ್ಥೆಗಳು ಹಾಗೂ ಈ ಕ್ಷೇತ್ರದಲ್ಲಿ ಅಧ್ಯಯನ ಸಂಶೋಧನೆ ಕೈಗೊಂಡಿರುವ ವ್ಯಕ್ತಿಗಳನ್ನು ಗುರುತಿಸಿ ಪ್ರತಿ ತಾಲೂಕಿನಲ್ಲೂ ತಾಲೂಕು ಸಮಿತಿಯನ್ನು ರಚಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು.
ಬಳಕೆ ಬರಬೇಕಾದದ್ದು, ದಾಖಲಿಸಬೇಕಾಗುವಂಥದ್ದು ಮತ್ತು ಅದನ್ನು ಕಟ್ಟಿ ನಿಲ್ಲಿಸಬೇಕಾದಂಥದ್ದು ಜನಪದೀಯ ಸಂಸ್ಕೃತಿಯ ಮೂಲಕ ಎಲ್ಲ ಸಮುದಾಯಗಳನ್ನು ನಾವು ಸಂರಕ್ಷಿಸಬೇಕಾದದ್ದು ನಮ್ಮ ಈ ಒಂದು ಪರಿಷತ್ತಿನ ಈ ಜವಾಬ್ದಾರಿ ಇದೆ ಅಂತ ನಾವು ಭಾವಿಸ್ತೇವೆ. ಅದಕ್ಕೋಸ್ಕರ ಸ್ವಯಂ ಸೇವಾ ಸಂಸ್ಥೆಗಳ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ನಾವು ಈ ರೀತಿಯಲ್ಲೇ ಯೋಚನೆ ಮಾಡೋದು. ಅದಕ್ಕಾಗಿ ಒಂದು ಕಲೆ ಇಡೀ ಬದುಕನ್ನು ಕಟ್ಟಲಿಕ್ಕೆ ಮತ್ತು ಬದುಕಿಸ್ಲಿಕ್ಕೆ ಮತ್ತು ಸಂರಕ್ಷಿಸ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಆ ಕಾರಣಕ್ಕಾಗಿ ಜಾನಪದೀಯ ಚಟುವಟಿಕೆಗಳನ್ನ ಸಕ್ರಿಯಗೊಳಿಸಬೇಕಾದ ಜವಾಬ್ದಾರಿಯನ್ನ ನಾವೆಲ್ಲರೂ ವಹಿಸ್ಕೊಳ್ಬೇಕು ಅನ್ನೋದು, ಅಂದ್ರೆ ಸಾರ್ವಜನಿಕವಾಗಿ ಇದ್ರ ಜವಾಬ್ದಾರಿ ವಹಿಸ್ಕೊಳ್ಬೇಕು, ಪ್ರತಿಯೊಬ್ಬರ ಜವಾಬ್ದಾರಿ ಇದು ಅನ್ನೋದು ನನ್ನದು ಆಶಯ. ಈ ಹಿನ್ನೆಲೆಯಲ್ಲಿ ಏನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೊಸದಾಗಿ ನಾವೀಗ ಚಟುವಟಿಕೆ ಹಮ್ಮಿಕೊಳ್ಳಿಕ್ಕೆ ಹೊರಟಿದ್ದೇವೆ. ಈ ಒಂದೆಲ್ಲ ಕಾರ್ಯಕ್ರಮಗಳನ್ನ ಸಕ್ರಿಯವಾಗಿ ಆಗ್ಬೇಕು ಅಂತಂದ್ರೆ ತಮ್ಮೆಲ್ಲ ವ್ಯವಸ್ಥೆಯ ಅಂಕುಡೊಂಕುಗಳನ್ನ, ವ್ಯವಸ್ಥೆಯನ್ನ ತಿದ್ದಿ ಹೇಳುವಂತ, ಮಾಹಿತಿ ಕೊಡುವಂತ, ಜನಾಭಿಪ್ರಾಯವನ್ನ ಸೃಷ್ಟಿಸುವಂತ ಮಾಧ್ಯಮಗಳು ನಮ್ಗೆ ಬಹಳ ಮುಖ್ಯ ಆಗ್ತವೆ. ಮಾಧ್ಯಮಗಳ ಮೂಲಕ ನಾವು ಈ ಒಂದು ವಿಚಾರವನ್ನ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ.
ತಾಲೂಕುಗಳಲ್ಲಿ ಪ್ರಚಲಿತವಿರುವ ಜಾನಪದ ಕಲೆ, ಸಾಹಿತ್ಯ, ಸಂಗೀತ ಪ್ರಕಾರಗಳನ್ನು ಗುರುತಿಸಿ ನೋಂದಣಿ ಮಾಡುವುದು, ಜಾನಪದ ಕಲಾವಿದರುಗಳನ್ನು ಗುರುತಿಸಿ ಅವರ ವಿಳಾಸ ಮತ್ತು ಬಯೋಡೇಟಾವನ್ನು ಪರಿಷತ್ತಿಗೆ ಕಳುಹಿಸಿಕೊಡುವುದು, ಜನಪದರ ಬಾಳು ಬದುಕಿಗೆ ಸಂಬಂಧಿಸಿದ ಜಾನಪದ ವಸ್ತುಗಳನ್ನು ಸಂಗ್ರಹಿಸಿ ಕೇಂದ್ರ ಪರಿಷತ್ತಿಗೆ ಕಳುಹಿಸಿಕೊಡುವುದು, ಜಿಲ್ಲಾ ಜಾನಪದ ವಸ್ತು ಸಂಗ್ರಹಾಲಯ ಸ್ಥಾಪನೆಗೆ ಪ್ರಯತ್ನಿಸಲಾಗುತ್ತದೆ. ಸರ್ಕಾರದ ವಿವಿಧ ಇಲಾಖೆಗಳು ಮತ್ತು ಜಿಲ್ಲೆಯಲ್ಲಿರುವ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಜಾನಪದೀಯ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತದೆ. ತಾಲೂಕಿನಾದ್ಯಂತ ಕರ್ನಾಟಕ ಜಾನಪದ ಪರಿಷತ್ ನಿರ್ಮಾಣ ಮಾಡಿರುವ ಕರ್ನಾಟಕ ಜಾನಪದ ಕಲೆಗಳು ಸಾಕ್ಷ್ಯ ಚಿತ್ರ ಪ್ರದರ್ಶನದ ವ್ಯವಸ್ಥೆ ಮಾಡಲಾಗುತ್ತದೆ. ಜಾನಪದ ಜಾತ್ರೆ ಮಾದರಿಯಲ್ಲಿ ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಜಾನಪದ ಜಾತ್ರೆಗಳನ್ನು ನಡೆಸುವ ಉದ್ದೇಶ ಹೊಂದಿದ್ದೇವೆ ಎಂದು ಹೇಳಿದರು. ತಾಲೂಕಿನಲ್ಲಿ ಇದುವರೆಗೆ ಸಂಗ್ರಹವಾಗಿರುವ ಜಾನಪದ ಸಾಹಿತ್ಯ, ಕತೆ, ಗೀತೆ, ನಾಟಕ ಇತ್ಯಾದಿ ಸಂಗ್ರಹಿಸುವುದರ ಜೊತೆಗೆ ನಶಿಸಿ ಹೋಗುತ್ತಿರುವ ಮತ್ತು ಪ್ರಚಲಿತವಿರುವ ಜನಪದ ಕಲೆ ಮತ್ತು ಆಚರಣೆ ಮುಂತಾದ ಪದ್ಧತಿಗಳನ್ನು ಆಡಿಯೋ, ವಿಡಿಯೋ ಮೂಲಕ ದಾಖಲಿಸಲಾಗುತ್ತದೆ ಎಂದ ಅವರು, ತಾಲೂಕಿನಲ್ಲಿ ನಡೆಯುವ ಜಾನಪದ ಚಟುವಟಿಕೆಗಳ ಬಗೆಗೆ ಜಾನಪದ ಜಗತ್ತು ಪತ್ರಿಕೆಗೆ ವರದಿ ಕಳುಹಿಸುವುದು ಮತ್ತು ಜಾನಪದ ಜಗತ್ತು ದ್ವೈಮಾಸಿಕ ಪತ್ರಿಕೆಗೆ ಚಂದಾದಾರರನ್ನು ಮಾಡಿಸುವುದು ಹಾಗೂ ಲೇಖನಗಳನ್ನು ಬರೆದು ಕಳುಹಿಸುವುದು, ಜನಪದ ವೈದ್ಯ ಸಂಶೋಧನಾ ಕೇಂದ್ರದ ಸ್ಥಾಪನೆ, ಬುಡಕಟ್ಟು ಜನಾಂಗಗಳ ಕಲೆಗಳ ಪ್ರದರ್ಶನ, ಕಾಲೇಜಿನಿಂದ ಕಾಲೇಜಿಗೆ ಜಾನಪದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದರು. ನಗರದ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಪಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿರುವ ಹೈಟೆಕ್ ಸರ್ಕಾರಿ ಆಸ್ಪತ್ರೆಯ ಕಟ್ಟಡದ ಕಾಮಗಾರಿಯನ್ನು ಸೋಮವಾರ ಶಾಸಕ ಭೀಮಣ್ಣ ನಾಯ್ಕ್ ವೀಕ್ಷಿಸಿದರು. ನಂತರ ಮಾತನಾಡಿದ ಅವರು, ಕೆಲವು ಅಧಿಕಾರಿಗಳು ಗ್ಯಾರಂಟಿಗೆ ಎಲ್ಲ ಹಣ ಹೋಗಿದೆ, ಯೋಜನೆಗೆ ಸರ್ಕಾರದ ಬಳಿ ಹಣ ಇಲ್ಲ ಎನ್ನುತ್ತಾರೆ. ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಬಗ್ಗೆ ಅವಹೇಳನಕಾರಿ ಮಾತು ಎಲ್ಲೇ ಆಡಿದರೂ ಸಹಿಸಲು ಸಾಧ್ಯವಿಲ್ಲ. ಆಸ್ಪತ್ರೆಯ ನೂತನ ಕಟ್ಟಡದ ಕಾಮಗಾರಿ ವೇಗಗೊಳಿಸಬೇಕು. ಸರ್ಕಾರದಿಂದ ಇನ್ನೇನೇ ಸೌಲಭ್ಯ ಸಹಕಾರ ಬೇಕಿದ್ದರೂ ತಿಳಿಸಬೇಕು. ಸಣ್ಣ ಸಣ್ಣ ದೂರುಗಳು ಶಾಸಕರ ಬಳಿ ಬರುತ್ತಿವೆ, ಆದರೆ ಕೆಲಸ ಆಗಬೇಕಾಗಿದ್ದು ತಕ್ಷಣ ಆಗಬೇಕು. ಯಾರು ವಿಳಂಬ ಉದಾಸೀನ ಮಾಡಬಾರದು ಎಂದು ಎಚ್ಚರಿಕೆ ನೀಡಿದರು. ಈಗ ನಗರಸಭೆಯ ಹಾಗೂ ಆಸ್ಪತ್ರೆಯ ಮೂಲದಿಂದ ನೀರು ಬರುತ್ತಿದೆ. ಹೊಸ ಕಟ್ಟಡಕ್ಕೆ ಇಷ್ಟು ಸಾಕಾಗುವುದಿಲ್ಲ. ರೋಗಿಗಳ ಜನರ ಸಂಪರ್ಕ ಕೂಡ ಆಸ್ಪತ್ರೆ ವಿಶಾಲವಾದಂತೆ ಬಳಕೆ ಕೂಡ ಆಗುತ್ತದೆ. ಆಗ ಸ್ವಚ್ಛತೆಗೆ, ಕುಡಿಯಲು ಎಲ್ಲದಕ್ಕೂ ನೀರು ಬೇಕು. ಕಟ್ಟಡ ಉದ್ಘಾಟನೆ ಆದ ಬಳಿಕ ನೀರಿಗಾಗಿ ಹುಡುಕಾಟ ಮಾಡದೆ ಈಗಲೇ ಯೋಚಿಸಬೇಕಾಗಿದೆ ಎಂದರು. ಆಸ್ಪತ್ರೆಗೆ ಪ್ರತಿನಿತ್ಯ ಕನಿಷ್ಠ ಐವತ್ತು ಸಾವಿರ ಲೀಟರ್ ನೀರು ಬೇಕಾಗುತ್ತದೆ. ಹದಿನಾಲ್ಕು ಸಾವಿರ ಚದರಡಿಯ ದೊಡ್ಡ ಕಟ್ಟಡ. ಆಸ್ಪತ್ರೆ ಗುಡ್ಡದ ಮೇಲಿರುವುದರಿಂದ ಬೋರ್ವೆಲ್ ಮೂಲಕವೇ ನೀರಿನ ಮೂಲ ನೋಡಿಕೊಳ್ಳಬೇಕಾಗುತ್ತದೆ. ಭಾರತ್ ಸೇವಾದಳ ಕಚೇರಿಗೆ ಹೊಸ ಜಾಗ ನಗರಸಭೆ ನೋಡಿಕೊಡಬೇಕು. ಅನುದಾನ ಶಾಸಕರ ನಿಧಿಯಲ್ಲಿ ಒದಗಿಸಲಾಗುತ್ತದೆ. ಆಸ್ಪತ್ರೆ ಎದುರಿನ ಜಾಗ ಪಾರ್ಕಿಂಗ್ ಬೇಕಾಗುತ್ತದೆ. ಅಲ್ಲೇ ಇನ್ನೊಂದು ಪಾರ್ಶ್ವದಲ್ಲಿ ಇಂದಿರಾ ಕ್ಯಾಂಟೀನ್ ಕೂಡ ಬರುವುದರಿಂದ ಆಸ್ಪತ್ರೆಗೆ ಬರುವ ಬಡವರಿಗೆ ಇದು ಅನುಕೂಲ ಆಗಲಿದೆ.
ಇದೇ ಕಾರಣದಿಂದ ಇಲ್ಲಿ ನಿರ್ಮಾಣಕ್ಕೆ ಮುಂದಾಗಿದ್ದು, ಕಾಂಗ್ರೆಸ್ ಸರ್ಕಾರದ ಕನಸು ಇಂದಿರಾ ಕ್ಯಾಂಟೀನ್ ಕೆಲ ತಾಂತ್ರಿಕ ಕಾರಣದಿಂದ ಆಗಿರಲಿಲ್ಲ, ಈಗ ಮತ್ತೆ ಚಾಲನೆ ನೀಡಲಾಗಿದೆ ಎಂದರು. ಈ ವೇಳೆ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಜಾನನ್ ಭಟ್, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಭಟ್, ಪ್ರಮುಖರಾದ ಜಗದೀಶ್ ಗೌಡ, ಪ್ರಸನ್ನ ಶೆಟ್ಟಿ, ಎನ್ವಿ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಗಿರಿಜಾ ರಾಮಣ್ಣ, ಆರ್ವೈ ಖಾನ್, ವಾಣಿ ಶಿರಾಲಿ, ಲೂಸಿ ರೊಡ್ರಿಗಸ್, ಪೌರಾಯುಕ್ತ ಕಾಂತರಾಜು, ಉಪತಹಶೀಲ್ದಾರ್ ರಮೇಶ್ ಹೆಗಡೆ ಮುಂತಾದವರು ಇದ್ದರು.